ಆಕಾಶ್, ಏನ್ ಇವತ್ತು ಅಣ್ಣ ತಂಗಿಬ್ರು ಬಹಳ ಸಂತೋಷದಿಂದ ಇದ್ದೀರಲ್ಲ, ಏನಿದ್ದೀನಿ ವಿಶೇಷ?
ರಾಮಣ್ಣ, ಸೂರ್ಯ, ಏನಿವತ್ತು ಈ ಬಡವರ ಮನೆಗೆ ದೇವರೇ ಪ್ರತ್ಯಕ್ಷ ಆದಂಗ ಆಗ್ಬಿಟ್ರೆ? ನಿಮ್ಮನ್ನ ಈ ಬಡವರ ಮನೆಯಲ್ಲಿ ನೋಡಿ ನನಗೆ ಇಮ್ಮಡಿ ಆಗ್ತಾ ಇದೆ.
ಅಣ್ಣ, ನಾನು ಹೋಗಿ ಕಾಫಿ
ಬಡವರ ಮನೆಗೆ ಭಾಗ್ಯ ಬಂದಾಗಾಯ್ತು.
ಅಣ್ಣ ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಹೋಗಮ್ಮ.
ನಾವು ಕಾಫಿ ಕುಡಿಯೋಕ್ ಬಂದಿಲ್ಲ, ಒಂದು ಮುಖ್ಯವಾದ ವಿಚಾರನ ಮಾತಾಡಕ್ ಬಂದಿದ್ದೀನಿ. ಲಕ್ಷ್ಮಿಯ ಮಾತುಕತೆ ಮುಗಿದ ಮೇಲೆ ಕಾಫಿ ಏನು ಊಟನೇ ಮಾಡ್ಕೊಂಡು ಹೋಗ್ತೀವಿ.
ಏನು ಮುಖ್ಯವಾದ ವಿಚಾರನ? ಅದೇನು ಅಂತ ಹೇಳಿ ರಾಮಣ್ಣ. ಈ ಬಡವನ ಕೈಲಿ ಸಾಧ್ಯವಾದ್ರೆ ಖಂಡಿತ ಮಾಡ್ಕೊಡ್ತೀನಿ ರಾಮಣ್ಣ, ಖಂಡಿತ ಮಾಡ್ಕೊಡ್ತೀನಿ.
ಆಕಾಶ್, ನಿನ್ ತಂಗಿ ಲಕ್ಷ್ಮಿನ ನನ್ ಬಾಮೆದನ್ಗೆ ಮದುವೆ ಮಾಡ್ಕೊಳ್ಳುವಂತ, ಇದಕ್ಕೆ ನಿನ್ನ ನಿನ್ ತಂಗಿ ಒಪ್ಪನ ಕೇಳೋಣ ಅಂತ ಬಂದಿದ್ದೀನಿ.
ರಾಮಣ್ಣ, ನೀ ಏನ್ ಹೇಳ್ತಾ ಇರೋ ಮಾತಲ್ಲ ನಿಜನಾ?
ನಿಜನೇ ಹೇಳ್ತಾ ಇದ್ದೀನಿ, ನಿನ್ ತಂಗಿನ ನಮ್ಮ ಮನೆ ಮಗಳ ತರ ನೋಡ್ಕೊತೀನಿ. ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯಾ?
ರಾಮಣ್ಣ, ರಾಮಣ್ಣ, ನೀವು ನಮ್ಮ ಮನೆ ದೇವರು, ನಮ್ಮ ಪಾಲಿಗೆ ಅವತರಿಸಿ ಬಂದ ದೇವರು ನೀವು. ನನ್ನ ತಂಗಿ ನಿಮ್ಮ ಬಡವರ ಮನೆಗೆ ಸೊಸೆಯಾಗಿ ಬರ್ತಾರೆ ಅಂದ್ರೆ ನಮಗಾಗುವ ಸಂತೋಷಕ್ಕೆ ಮಿತಿನೇ ಇಲ್ಲ ರಾಮಣ್ಣ, ಮಿತಿನೇ ಇಲ್ಲ. ನೀವು ನಮ್ಮ ಪಾಲಿನ ದೇವರು.
ಲಕ್ಷ್ಮಿ, ನೀನು ಇದಕ್ಕೆ ಒಪ್ಪಿಗೆನೇನಮ್ಮ?
ಲಕ್ಷ್ಮಿ, ಯಾಕೆ ಸುಮ್ಮನಾಗ್ಬಿಟ್ಟೆ? ನಿನ್ ಮನ್ಸಲ್ಲಿ ಏನಿದೆ ಅಂತ ಬಿಚ್ಚಿ ಮಾತನಾಡು. ಯಾಕಂದ್ರೆ ನನ್ನ ಬಾಳ ಸಂಗಾತಿಯಾಗಿ ನಡಿಬೇಕಾದವಳು ನೀನು.
ಅದು ಅದು
ಲಕ್ಷ್ಮಿ ನಾಚ್ಕೊಳ್ತಾ ಇದ್ದಾಳೆ, ಇದ್ರಿಂದಲೇ ಗೊತ್ತಾಗಲ್ವಾ ಅವಳಿಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ.
ನನ್ನ ತಂಗಿನ ಏನ್ ಕೇಳ್ತೀರಾ?
ಇನ್ನೇನ್ ಆಕಾಶ್, ಒಂದ್ ಒಳ್ಳೆ ಶುಭ ಮುಹೂರ್ತ ನೋಡಿ ಮಾಂಗಲ್ಯ ಧಾರಣೆ ಮಾಡಿಸ್ಬಿಡೋಣ.
ಸರಿನೇ,
ನಾನು ಇವತ್ತೇ ಪುರೋಹಿತರ ಕರೆಸಿ ಮಾತಾಡ್ತೇನೆ.
ಸರಿ, ನೀವ್ ಹೇಳ್ತಾ ಇರೋ ಮಾತು ಸರಿನೇ. ಆದ್ರೆ ರಾಮಣ್ಣ, ನಿಮ್ಮ ಅಂತಸ್ತಿಗೆ ತಕ್ಕಂತ ಮದುವೆ ಮಾಡಿಕೊಡಲು ಈ ಬಡವನ ಕೈಲಿ ಸಾಧ್ಯವಿಲ್ಲ ರಾಮಣ್ಣ, ಸಾಧ್ಯವಿಲ್ಲ. ಆದ್ರೂ ನನ್ನ ಕೈಲಾದ ಮಟ್ಟಿಗೆ ಮಾಡ್ಕೊಡ್ತೀನಿ ರಾಮಣ್ಣ, ಮಾಡ್ಕೊಡ್ತೀನಿ.
ಆಕಾಶ್, ನಿನ್ ತಂಗಿ ಮದುವೆ ಬಗ್ಗೆ ನೀನ್ ಏನು ಯೋಚನೆ ಮಾಡಬೇಡ. ಹುಡುಗಿ ಮೇಲೆ ಬಂಗಾರನ ನಾವೇ ಹಾಕಿ ಮದ್ವೆನ ನಮ್ ಸಿದ್ದೇಶ್ವರ ಸಮುದಾಯ ಬಂದಲ್ಲಿ ಅದ್ದೂರಿಯಾಗಿ ನಾವೇ ಮಾಡ್ಕೋತೀವಿ.
ನೋಡಿ ಆಕಾಶ್, ಆ ದೇವರು ನಮ್ಗೆ ಬೇಕಾದಷ್ಟು ಹಣ ಐಶ್ವರ್ಯನ ಕೊಟ್ಟಿದ್ದಾನೆ. ಈ ಮನೆ ಲಕ್ಷ್ಮಿಯನ್ನು ಲಕ್ಷ್ಮಿ ರೂಪದಲ್ಲಿ ನೋಡ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ನೀವು ಮದುವೆ ಬಗ್ಗೆ ಚಿಂತೆ ಮಾಡಬೇಡಿ, ನಾವೇನ್ ಬರ್ತೀವಿ.
ಊಟ ಮಾಡ್ಕೊಂಡೆ ಹೋಗ್ಬೋದಾಯ್ತಲ್ಲ, ನನ್ನ ತಂಗಿ ಕೈ ರುಚಿ ನೋಡ್ದಂಗೂ ಆಯ್ತಿತ್ತು.
ಬಂದ ಕೆಲಸ ಸೂಕ್ತವಾಗಿ ನೆರವೇರ್ತು. ಇನ್ನು ನಮ್ಮನ್ನ ಸೊಸೆ ಕೈ ರುಚಿ ನೋಡುದು ಮುಂದೆ ಇದ್ದೇ ಇದೆಯಲ್ಲ, ನೋಡಿದ್ರಾಯ್ತು. ನಾವಿನ್ ಬರ್ತೀವಿ ಆಕಾಶ್.
ಸರಿ. ಲಕ್ಷ್ಮಿ, ನೋಡಿದ್ಯಮ್ಮ, ಈ ಬಡವರ ಪಾಲಿಗೆ ದೇವರು ಒಲಿದು ನಮ್ಗೆ ಫಲ ಕೊಟ್ಬಿಟ್ಟಮ್ಮ, ಫಲ ಕೊಟ್ಬಿಟ್ಟ. ಹೋಗಮ್ಮ, ಆ ನಮ್ಮ ಸಿದ್ದೇಶ್ವರ ಸ್ವಾಮಿಗೆ ತುಪ್ಪ ದೀಪ ಹಚ್ಚಮ್ಮ, ತುಪ್ಪ ದೀಪ ಹಚ್ಚು.
ಇನ್ ಮುಂದೆ ನಮ್ಮ ಅಣ್ಣನ ಮಾತು ಕೇಳೋದೇ ಮುಖ್ಯ ಅನ್ಸುತ್ತೆ. ನನ್ನ ಪ್ರೀತಿ ಅಂತೂ ಸಿಕ್ಲಿಲ್ಲ. ನಮ್ಮ ಅಣ್ಣನ ಸಂತೋಷಕ್ಕೋಸ್ಕರ ಅವ್ರು ಹೇಳಿದ ಹುಡುಗನ ಮದುವೆ ಮಾಡ್ಕೊಳ್ಳೋದೇ ಒಳ್ಳೇದು. ಸರಿ ಅಣ್ಣ, ಈಗಲೇ ಹೋಗಿ ಪೂಜೆ ಮಾಡ್ತೀನಿ.
ನನ್ನ ತಂಗಿಯ ಬಾಳಿಗೆ ಒಂದು ನೆಲ ಸಿಕ್ಕದಾಗಾಯ್ತು. ದೇವ್ರೇ, ನಿನಗೆ ಎಷ್ಟು ನಮಸ್ಕಾರ ಹಾಕಿದ್ರು ಸಾಲ್ದಪ್ಪ ಸಾಲ್ದು. ನನ್ನ ತಂಗಿ ತುಂಬಾ ಅದೃಷ್ಟವಂತಳು, ಮಾನವಂತರ ಮನೆ ಸಸಿಯಾಗಲು. ದೇವ್ರೇ, ನಿನ್ನ ಎಷ್ಟು ನಮಸ್ಕಾರ ಹಾಕಿದ್ರು ಸಾಲ್ದಪ್ಪ ಸಾಲ್ದು.